ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ ಮತ್ತು ಸ್ನೇಹಿತರೆ, ಇದು ಕನ್ನಡ ಭಾಷೆಯಲ್ಲಿ ಇನ್ನೊಂದು ವಿಡಿಯೋ. ನಾವು ಇಸ್ಲಾಂ ಧರ್ಮದಲ್ಲಿ ಇರ್ತಕ್ಕಂಥ ನಂಬಿಕೆ ಮತ್ತು ಆ ಸರ್ವಶಕ್ತನಾದ ಅಲ್ಲಾಹನ ಬಗ್ಗೆ ಕೆಲವೊಂದು ಮುಖ್ಯ ವಿಷಯಗಳನ್ನು ನಾವು ಸಾಕಷ್ಟು ವಿಡಿಯೋಸಲ್ಲಿ ಚರ್ಚಿಸುತ್ತೀವಿ. ಇವತ್ತು ಇನ್ನೊಂದು ಮುಖ್ಯ ವಿಷಯ ಏನಂತಂದರೆ, ನಮ್ಮ ತಂದೆ ತಾಯಿಕಿನ ಜಾಸ್ತಿ, ನಮ್ಮ ತಂದೆ ತಾಯಿಕಿನ ಹೆಚ್ಚು ನಮ್ಮ ಮೇಲೆ ಯಾರು ಪ್ರೀತಿ, ದಯಾ ಮತ್ತು ಕರುಣೆ, ಕಾಳಜಿ ಇರುವಂಥ ಯಾರಿದ್ದಾರೆ ಅಂತವು. ಸೊ ಅದಕ್ಕೆ ಉತ್ತರ ಆ ಅಲ್ಲಾಹ್, ಆ ಪರಮಾತ್ಮ ಅಂತ ದೇವರು ಅಂತ ಹೇಳ್ತೀವಲ್ಲ, ಆ ಅಲ್ಲಾಹನು ನಮ್ಮ ಮೇಲೆ ನಮ್ಮ ತಂದೆ ತಾಯಿಕಿನ ಹೆಚ್ಚು, ನಮ್ಮ ತಂದೆ ತಾಯಿಕಿನ ಜಾಸ್ತಿ ಪ್ರೀತಿ ಇರುತ್ತಾನೆ ಮತ್ತು ಅವನು ನಮ್ಮ ಮೇಲೆ ಅತಿ ಹೆಚ್ಚು ಕರುಣೆಯನ್ನು ಮಾಡುತ್ತಾನೆ. ಇದಕ್ಕೆ ಕೆಲವೊಂದು ಉದಾಹರಣೆಗಳು ನೀವು ನೋಡಿ. ಒಂದು, ನಾವು ತಪ್ಪು ಮಾಡಿದ ಮೇಲೆ ಕ್ಷಮಿಸಿದ್ದು. ಈಗ ಸಾಕಷ್ಟು ಸಲ ನಾವು ನೋಡ್ತೀವಿ, ತಾಯಿನೂ ಕ್ಷಮ ಕೊಡ್ತಾಳೆ ಮತ್ತು ತಂದೆನೂ ಸಾಕಷ್ಟು ಸಲ ನಾವು ತಪ್ಪು ಏನು ಮಾಡ್ತೀವಿ ಅದರ ಮೇಲೆ ಯಾವುದೇ ರೀತಿಯಾದ ನಮ್ಮ ಮೇಲೆ ಶಿಕ್ಷೆಯನ್ನು ಕೊಡುವುದಿಲ್ಲ. ಆದರೆ ಕೆಲವೊಂದು ಟೈಮ್ ಅವ್ರ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಏನಾದರೂ ಅತಿ ಹೆಚ್ಚು ಮನಸ್ಸು ನೋವು ಮಾಡಿದ್ದೀವಿ ತಾಯಿದು, ಮತ್ತು ಅತಿ ಹೆಚ್ಚು ನಾವು ತಪ್ಪು ಮಾಡಿದ್ದೀವಿ ಅಂತಂದರೆ ತಾಯಿನೂ ಕೆಲವೊಂದು ಸಲ ಶಾಪ ಕೊಡ್ತಾಳೆ ಮತ್ತು ಕೆಲವೊಂದು ನಾವು ಬದ್ದುವ ಅಂತ ಹೇಳ್ತೀವಿ, ಅದನ್ನು ಕೆಲವೊಂದು ಮಕ್ಕಳ ಮೇಲೆ ಬರುತ್ತೆ. ಮತ್ತು ಅದರಿಂದ ಕೆಲವೊಂದು ಮಕ್ಕಳಿಗೆ ತಾಯಿ ಕೆಟ್ಟು ಮಾತುಗಳನ್ನು ಹೇಳಿ ಶಾಪ ಕೊಡ್ತಾಳೆ. ಆದರೆ ನಾವು ಎಷ್ಟೋ ವರ್ಷಗಳಿಂದ ಅಲ್ಲಾಹನ ಮಾತು ಕೇಳ್ತಾ ಇಲ್ಲ, ಆದ್ರೂ ಆ ಅಲ್ಲಾಹನ ಕರುಣೆ, ಆ ಅಲ್ಲಾಹನ ಅತಿ ಹೆಚ್ಚು ನಮ್ಮ ಮೇಲೆ ಎಷ್ಟೋ ಉಪಕಾರಗಳಿದ್ದಾವ. ಅಂದರೆ ದೇವರು ಅತಿ ಹೆಚ್ಚು ಆ ಅಲ್ಲಾಹ ನಮಗೆ ಕ್ಷಮಿಸುತ್ತಾನೆ. ಅದೇ ರೀತಿ ನೀವು ನೋಡಿ, ನಾವು ಆ ತಾಯಿಯ ಗರ್ಭದಲ್ಲಿ ಇದ್ದೀವಿ, ಆ ಸಂದರ್ಭದಲ್ಲಿನೂ ಆ ಅಲ್ಲಾಹನ ನಮಗೆ ಆಹಾರ ಮತ್ತೆ ನಮ್ಮ ಜೀವನವನ್ನು ಯಾವ ರೀತಿ ರಕ್ಷಿಸಬೇಕು ಅಂತ ವ್ಯವಸ್ಥೆ ಮಾಡಿದ್ದ. ತಾಯಿ ಈ ಪ್ರಪಂಚ ಮೇಲೆ, ಈ ಭೂಮಿ ಮೇಲೆ ನಾವು ಬಂದಿದ ಮೇಲೆ ತಾಯಿ ಪ್ರೀತಿ, ತಾಯಿ ನೋಡಿದ ಮೇಲೆ ತಾಯಿ ಪ್ರೀತಿಯನ್ನ ಇತ್ತು. ಆದರೆ ಅದಕ್ಕಿಂತ ಮುಂಚೆನೆ ಆ ಅಲ್ಲಾಹನ ನಮಗೆ ಆ ಪೋಷಕ ಆಹಾರವನ್ನು ನೀಡಿದ್ದ. ಅದೇ ರೀತಿ ಈ ಭೂಮಿ ಮೇಲೆ, ಈ ಪ್ರಪಂಚದಲ್ಲಿ ಹುಟ್ಟಿದ ತಕ್ಷಣ ನಮಗೆ ಯಾವುದೇ ರೀತಿಯಾದ ಹಲ್ಲು ಮತ್ತೆ ಮಾತಾಡೋಕ್ಕೆ ಶಕ್ತಿ ಇರಲಿಲ್ಲ, ಮತ್ತೆ ಕೇಳಕ್ಕೂ ನಮಗೆ ಯಾವುದೇ ರೀತಿಯಾದ ವ್ಯವಸ್ಥೆ ಇದ್ದಿಲ್ಲ. ಆದ್ರೂ ತಾಯಿ ಹಾಲಿಂದ ಆ ಅಲ್ಲಾಹನು ನಮಗೆ ವ್ಯವಸ್ಥೆ ಮಾಡಿದ್ದ ನಮ್ಮ ಆಹಾರವನ್ನು. ಅದೇ ರೀತಿ ಸಾಕಷ್ಟು ಸಂದರ್ಭಗಳಲ್ಲಿ ನೀವು ನೋಡ್ತಾ ಹೋದರೆ ಅಲ್ಲಾಹನ ಅತಿ ಹೆಚ್ಚು ಕರುಣೆ ಮತ್ತು ದಯಾ ನಮ್ಮ ಮೇಲೆ ಇದೆ. ಅದೇ ರೀತಿ ಕೆಲವೊಂದು ಪ್ರಶ್ನೆಗಳು ಮತ್ತು ಕೆಲವೊಂದು ಡೌಟ್ ಬರ್ತಾವೆ. ಈಗ ಅಲ್ಲಾಹ ತಂದೆ ತಾಯಿಕಿನ್ನ ಹೆಚ್ಚು ನಮ್ಮ ಮೇಲೆ ಪ್ರೀತಿ ಮತ್ತೆ ದಯೆ ಕರುಣೆ ಇದೆ ಅಂತಂದ್ರೆ ಯಾಕೆ ಮತ್ತೆ ನಮಗೆ ಸಮಸ್ಯೆಗಳು ಬರ್ತಾವ, ಯಾಕೆ ನಮಗೆ ಮತ್ತೆ ರೋಗಗಳು ಬರ್ತಾವ, ಯಾಕೆ ಮತ್ತೆ ದೇವರ ಕಡೆಯಿಂದ ನಮಗೆ ಕೆಲವೊಂದು ಪರೀಕ್ಷೆಗಳು ಬರ್ತಾವ? ಅದಕ್ಕೆ ಉತ್ತರ ಏನಂತಂದ್ರೆ, ಯಾವ ರೀತಿ ಒಬ್ಬ ಮಗುಗೆ ಆರೋಗ್ಯ ಸಮಸ್ಯೆ ಆದಾಗ ಕೆಲವೊಂದು ಟೈಮಲ್ಲಿ ಆಪರೇಷನ್ ಆಗುತ್ತೆ, ಕೆಲವೊಂದು ಟೈಮಲ್ಲಿ ಡಾಕ್ಟರ್ ಇಂಜೆಕ್ಷನ್ ಕೊಡ್ತಾನೆ. ಅದೇ ರೀತಿಯಾಗಿ ಆ ಸಿರಪ್ ಏನಿರುತ್ತೆ ಅದು ಕಹಿ ಇರುತ್ತೆ. ಅದರಿಂದ ಆ ಸಂದರ್ಭದಲ್ಲಿ ಮಗುಗೆ ಕೆಲವೊಂದು ಟೈಮಲ್ಲಿ ನೋವಾಗುತ್ತೆ. ಆದರೆ ಅದಾಗಿದ್ಮೇಲೆ ಏನು ಅದರಿಂದ ಲಾಭ ಆಗುತ್ತೆ, ಅದರ ಬೇಸಿಸ್ ಮೇಲೆ ತಾಯಿ ಕೆಲವೊಂದು ಕ್ಷಣಗಳಲ್ಲಿ ಅದಕ್ಕೆ ಆ ನೋವನ್ನು, ಆ ಕಷ್ಟನ ಸಹಿಸ್ಕೊಂಡು, ಯಾಕಂದ್ರೆ ಆ ಕಷ್ಟ ಆಗಿದ್ಮೇಲೆ, ಆ ನೋವು ಆಗಿದ್ಮೇಲೆ ಮಗುವಿಗೆ ಒಳ್ಳೇದಾಗುತ್ತೆ ಅಂತ ಉದ್ದೇಶದಿಂದ ಕೆಲವೊಂದು ಸಂದರ್ಭಗಳಲ್ಲಿ ತಾಯಿನೂ ಮಗುಗೆ ನೋವು ಕೊಡುತ್ತೆ. ಅದೇ ರೀತಿ ನಮ್ಮ ಅಲ್ಲಾಹನು ಕೆಲವೊಂದು ಪರೀಕ್ಷೆಗಳು, ಕೆಲವೊಂದು ಸಮಸ್ಯೆಗಳು ನಮಗೆ ಕೊಟ್ಟು ಅದರಿಂದ ಈ ಬದುಕಲ್ಲಿ ಮತ್ತೆ ಪರಲೋಕದಲ್ಲಿ ನಮಗೆ ಒಳ್ಳೇದಾಗಬೇಕು ಅಂತ ಉದ್ದೇಶದಿಂದ ಕೆಲವೊಂದು ಸಮಸ್ಯೆಗಳು ಕೊಡ್ತಾನ. ಅದು ಬಿಟ್ಟು ತಾಯಿಕಿನ್ನ ಹೆಚ್ಚು ಪ್ರೀತಿಸಿದರು ಮತ್ತೆ ತಾಯಿಕಿನ್ನ ಹೆಚ್ಚು ನಮ್ಮ ಮೇಲೆ ಕರುಣೆ ದಯ ಇರೋದು ಆ ಅಲ್ಲಾಹನು. ಅವನಿಗೆ ನಾವು ಆರಾಧಿಸಬೇಕು ಮತ್ತೆ ಅವನಿಗೆ ನಾವು ಅಲ್ಲಾಹನ ಅಂತ ನಾವು ಪೂಜಿಸಬೇಕು. ಸೊ ಇನ್ನೂ ಸಾಕಷ್ಟು ಇಂಥ ಒಳ್ಳೆಯ ವಿಷಯಗಳಿಂದ ಇನ್ನೊಂದು ವಿಡಿಯೋಯಿಂದ ನಾವು ಬರ್ತೀವಿ. ಅವಾಗವರೆಗೆ ನಾವು ಅಲ್ಲಾಹನಲ್ಲಿ ಇದೇ ಪ್ರಾರ್ಥನಾ ಮತ್ತು ಇದೇ ಕೇಳ್ಕೊಳ್ತೀವಿ. ಇಂಥವೆಲ್ಲ ವಿಷಯಗಳು ನಮ್ಮ ಮನಸ್ಸಲ್ಲಿ ಇದ್ದು ಇದನ್ನು ಪಾಲನೆ ಮಾಡಿ ಮತ್ತು ಬೇರೆಯವ್ರ ಹತ್ರ ಇದನ್ನು ನಾವು ಶೇರ್ ಮಾಡ್ಕೊಂತೀವಂತ ನಿಮ್ಮಲ್ಲಿನೂ ವಿನಂತಿ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತು.